ಅವ್ರಿಗೆ ಮಾತನಾಡಿ ನಾಳೆ ಸಾಯಂಕಾಲನೋ ಅಥವಾ ಇವತ್ತು ಫೋನ್ನಾಗ ಮಾತಾಡಿದಂದ್ರೆ ನಾಳೆ ಸಾಯಂಕಾಲನೋ ಅಥವಾ ನಾಡ್ದನೋ ನೀವು ಯಾರ ಹತ್ತು ಮಂದಿ ಬರ್ರಿ, ನೀವು ಯಾರ ಹತ್ತು ಮಂದಿ ಬರ್ರಿ, ನೀವು ಯಾರ ಹತ್ತು ಮಂದಿ ಬರ್ರಿ, ಇಲ್ಲ ಇಪ್ಪತ್ತು ಮಂದಿ ಬರ್ರಿ. ನಿಮ್ಮನ್ನ ಮುಖ್ಯಮಂತ್ರಿಗಳನ್ನ
ಏ ಯಾರು ಹೊಂಟಾರೋ ಸುಮ್ಮನೆ ಇರ್ರಿ, ಕೇಳತ್ತ ಹೇಳು ಮಾಡಿ ಕೇಳಕ್ಕಾಗತ್ತಿಲ್ಲ ಅಲ್ರೋ. ಆಗ ಏನ್ ಹೇಳಿದನ್ನ ಈಗ ಅವ್ರು ಹೇಳ ಅವ್ರ ಕರ್ತವ್ಯ ಐತೆ ಸರ್ಕಾರದ, ಅವ್ರ ಮುಖ್ಯಮಂತ್ರಿ ಅವ್ರು ಕಳಿಸ್ಯಾರು, ಅವ್ರು ಬಂದಾರ ಕೇಳ್ರಿ.
ಬರ್ರಿ ಬರ್ರಿ.
ಇಲ್ಲಿ ಯಾರು ಹೊಂಟಿಲ್ಲ, ಅವ್ರಿಗೆ ಏನ್ ವಿಷಯ ಕೊಡ್ಬೇಕಾಗೈತಿ ನಾವು ಕೊಟ್ಲು. ಈಗ ಉಳಿದ ಸೇತುವೆ ಅವ ಇವ ಏನು ಗೂಡು ಇವೆಲ್ಲ ವ್ಯವಹಾರದವಲ್ಲ, ನೆಕ್ಸ್ಟ್ ನೋಡೋಣ್ರಿ. ಈ ಕಾರ್ಖಾನೆ ಮಾಲೀಕರದ ತಮ್ಮ ಪರಿಹಾರದ ಏ ಬಾಯ್ ಮಾಡ್ಬಿಡ್ತಾರ್ರಿ. ಈಗ ಕಾರ್ಖಾನೆ ಮಾಲೀಕರದ ಏನ್ ನಮಗ ರೇಟ್ ಫೈನಲ್ ಆಗ್ತತಿ ಇಲ್ಲ, ಅವ್ರು ಮೂವತ್ತೆರಡು ನೂರು ರೂಪಾಯಿ ಕೊಡ್ತಾರಂದ್ರೆ ನೀವ ಇದಕ್ಕೇನ್ ಭರಿಸ್ತೀರಿ? ನಾನು ಒಂದ್ ಸಾವಿರ ರೂಪಾಯಿ ಬೇಡಿಕೆ ಇಟ್ಟನ, ನಾನು ಅಧಿವೇಶನದಾಗ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ಶಶಿಕಾಂತ್ ಗುರೂಜಿ ಅವ್ರು ನಾವು ನಿರ್ಣಯ ಮಾಡಿದ್ದು. ಈಗ ಬೇಡ ಆಯ್ತ. ಈಗ ಇಲ್ರಿ ಸರ್, ನಮ್ಗೆ ಏನ್ ಹೇಳತ್ತಂದ್ರ ಇವ್ರು ಕನ್ಫ್ಯೂಸ್ ಆಕಾರ ರೈತರು. ನಾವ ಮುಖ್ಯಮಂತ್ರಿ ಅವ್ರ ಕಡೆ ನೀವು ನಿಯೋಗನ ಒಯ್ಯತ್ರಿ, ಇದೆಲ್ಲ ಸರಿ ಐತ್ರಿ, ಈಗೆಲ್ಲ ಪಾಯಿಂಟ್ಗಳನ್ನ ಕೊಟ್ಟರು ಕೊಟ್ಟದ್ರಿ. ಈಗ ಟೈಮಿಂಗ್ ಇದಕ್ಕೆ ಭಾಳ ಲೇಟ್ ಆಕತ್ರಿ. ನಮಗೇನದ್ರಿ, ನೀವು ತಕ್ಷಣ ಈ ಕಾರ್ಖಾನೆ ಅವ್ರದ ಬಗೆಹರಿಸ್ರಿ.
ಆರು ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮೊದಲನೇ ರೈತರ ಮೀಟಿಂಗ್. ಎರ ನಂತರ ನೀವು ಅವತ್ತು ಇರಬೇಕಾಗುತ್ತೆ. ಏಳನೇ ತಾರೀಕು ಮುಂಜಾನೆ ಕಾರ್ಖಾನೆಯವ್ರದ್ದು ಮೀಟಿಂಗು, ಅದರ ಜೊತೆ ಜೊತೆಗೇನೆ ಮತ್ತೆ ಅಧಿಕಾರಿಗಳ ಮೀಟಿಂಗ್ ಆಗ್ಬೇಕು. ನಿಮ್ಮ ಜಿಲ್ಲಾಧಿಕಾರಿಗಳ ವರದಿ ಏನು, ನಿಮ್ಮ ಎಸ್ ಪಿ ವರದಿ ಏನು, ಅವೆಲ್ಲನೂ ಪಡೆದುಕೊಂಡು ಏಳನೇ ತಾರೀಕು ಎರಡು ಗಂಟೆಯೊಳಗೆ ನಿಮಗೆ ಸರ್ಕಾರದ ನಿರ್ಣಯ, ಆದಷ್ಟು ರೈತ ಪರವಾಗಿರ್ತಕ್ಕಂಥ ನಿರ್ಣಯ ಮಾಡೋದಕ್ಕೆ ನಾವು ನಿರ್ಣಯಿಸಿದ್ದೀವಿ.
ಏ ಏ.
ಆರನೇ.